ಅನ್ಸವ್ವ, ಏ ಅನ್ಸವ್ವ, ನಿನ್ ಮಗಳ ಜಾತ್ರೆ ಬರ್ತಾಳಂತ ಇಲ್ಲ? ಹಾಸ್ಟೆಲ್ಲಾಗಿರೋದು ಬ್ಯಾಡ ಅಂದ್ರೂ ಕೇಳಲಾರ್ದಂಗ ಹಾಸ್ಟೆಲ್ನಾಗಿದ್ದು ಓದ್ತಾಳ, ಈಗರ ಬರ್ತಾಳಂತ ಇಲ್ಲ? ಬರ್ತಾಳಂತ ಬೇತಿ, ಆ, ಶನಿವಾರ ಬಿಡ್ತಾಳಂತ ನೋಡು. ಶನಿವಾರ ಮುಂಜಾನೆ ಬಿಟ್ಬಿಡ್ತಾಳಂತ. ಆಕಿ ದಿನ ಅವತ್ತು ಸುಟಿ ಇತ್ತಂತ ಕಾಲೇಜ್, ಅದಕ್ಕ ಶನಿವಾರ ಬರ್ತಾಳ. ಹ್ಮ್ ಬೇಷ ಆತವ. ಮತ್ತ ಎಲ್ಲಾರು ಮನೆಯಾಗಿರ್ತಾರ, ಇದ ಒಂದ ಹುಡುಗಿಯವ ಯವ್ವ, ಏನ್ ಹೇಳಿದ್ರು ಕೇಳಲಾರ್ದಂಗ ಹೋಗೇತ್ ನೋಡು, ಹಾಸ್ಟೆಲ್ನಾಗ ಇದ್ದು ಓದ್ತೀನಂತಂದ್. ಹ್ಮ್ ನನ್ನ ಮಗಳು ಚುಲತ್ನಿಂಗ್ ಓದ್ತಾಳ್ವೆ ಅತ್ತಿ, ಅದಕ್ಕ ಹಾಕಿಬೇಕಿನ್ನ. ಆಕೆ ಒಬ್ಬಾಕೆ ಅಲ್ಲ. ಹಾ, ನಾನ್ ನನ್ನ ಮ- ನನ್ನ ಮಗಳು ಇಲ್ಲೇ ಅದಾಳ, ನಮ್ಮ ಶಾರವನ್ ಮಗಳು ಇಲ್ಲೇ ಅದಾಳ. ಈಗ ಅನ್ಸವನ್ ಮಗಳು ಒಬ್ಬಾಕೆ ಚಂದಾಗ ಓದ್ಲಿ ಅಂತಂದು ಕಳಿಸಿವ್ ತಗೋ. ನಾವೇನು ಹೆದ್ರ ಅವಶ್ಯಕತೆ ಇಲ್ಲ. ಆಕೇನು ಗಟ್ಟಿಗಿತ್ತದಾಳ, ಹಂಗೇನು ಹೆದರುದಿಲ್ಲ ಆಕೆ ಯಾರಿಗೂ. ಹ್ಮ್ ಹ್ಮ್ ಚಲೋ ಆತವ. ನೀವು ನಿಮ್ ನೆಗೆಣ್ಯರ ಮಕ್ಕಳನ್ನ ನಿಮ್ ಸ್ವಂತ ಮಕ್ಳು ಅನ್ಕೊಂಡು ಇಬ್ರು ಓಸ್ರು ಅದಿರಿ, ಇಬ್ರು ಎಲ್ಲ ಮೂರು ಮಂದಿ ಹಂಗ ಅದಿರಿ. ಹ್ಮ್ ಆಗ್ಬಲ್ದಕ್ಕ. ಮತ್ತ ಈಗ ಆ, ಜಾತ್ರೆಗೆ ನಾನು ಮೂರು ಹೆಣ್ಮಕ್ಳನ್ನ ಬಾ ಅಂದ್ರವ. ಆ ದೊಡ್ಡ ಜಾತ್ರೆ ಕರೀರೇವ. ಮೊದ್ಲು ಫೋನ್ ಮಾಡಿದ್ರೇನ ಮೂರು ಮಂದಿಗೂ? ಹ್ಮ್ ಫೋನ್ ಮಾಡಿದ್ದೆ, ಲಕ್ಕುಂಡಿಗೆ ಫೋನ್ ಮಾಡಿ ಬಾ ಅಂದೆ ಬಸಚ್ಚಿಗವ್ರಿಗೆ, ಬರ್ತೀನಂದಾರ. ಆಮೇಲೆ ಹುನಗುಂದಕ್ಕೂ ಮಾಡಿದ್ದೆ, ಅವರು ಚೆನ್ನೊಚ್ಚಿಗವರು ಬರ್ತೀನಿ. ಮತ್ತೆ ಯಲಬುರ್ಗಕ್ಕೂ ಮಾಡಿ ಗಿರಿಜಾ ಚೆನ್ನವ್ರಿಗೂ ಬಾ ಅಂತ ಹೇಳಿನಿ. ಅಷ್ಟ್ರು ಬರ್ರಿ ಅಂತ ಹೇಳಿನಿ, ಕಾಕಾಗಳ್ನು ಕರ್ಕೊಂಬರ್ರಿ ಅಂದಿನಿ, ಬರ್ತೀನಿ ಅಂದಾರ ನೋಡು. ಮತ್ತ ಹುಡುಗರ್ನ ಕರ್ಕೊಂಬರ್ರಿ ಅಂದಿನಿ, ರಜಾ ಇಲ್ಲ ಕಾಲೇಜ್ ಅದಾವು ಹಂಗ ಹಿಂಗ ಅಂತ ಅಂದಾರ. ಮತ್ ಕೆಲ್ಸಕ್ಕೆ ಹೋಗೋರು ಕೆಲಸ ಅಂತಂದಾರ. ಮತ್ತ ಹೆಂಗೂ ಐತಾರ ಬಂದೈತಿ ಜಾತ್ರಿ, ಓಸ್ರು ಬರ್ರಿ ಅಂದಿನಿ, ಹ್ಞೂ ಅಂದಾರ. ಹ್ಮ್ ಯಾಕಾಗೋಲ್ದ ಕಾಳ್ರವ, ಯಾಕಾಗೋಲ್ದಕ್ಕ? ಆ, ಮತ್ತ ಚಂದಾಗ ಇದನ್ ಮಾಡ್ರವ. ಆ, ಬ- ಬುಂದೆ ಒಂದಿಟ್ಟು ಅಂಗಡ್ಯಾಗಿದ್ದ ತರಿಸ್ರೆ, ಆ, ಮಾಲ್ದಿನು ಮಾಡ್ರಿ. ಯಾಕಂದ್ರ ನಾವು ಭಾಳ ಮಂದಿ ಕ್ಯೂವ, ಮಾಲ್ದಿ ಈಡಾಗುದಿಲ್ಲ. ಒಂದಿಟ್ಟು ಹಂಗ ಅಂಗಡ್ಯಾಗ ಬುಂದೆನು ತಗೊಂಬ ಅನ್ರಿ, ಏನ್ರಿ? ಹ್ಞೂ ರೀ ಅತ್ತಿಯರ, ನಾನ ಈಗ ಕೇಳೋಣ ಅಂತಿದ್ದೇನ್ರಿ. ಮತ್ತು ಜಾತ್ರೆಗೆ ಹೆಂಗೂ ನಾವು ಮಾಲ್ದಿನ ಮಾಡ್ತೀವ, ಮತ್ತು ಮಾಲ್ದಿ ಜೊತೆಗೆ ಇನ್ನೊಂದು ಏನಾರ ತರ್ಸು ನಾನು ಆ, ಸಿಹಿ ಅಂತ ಕೇಳಕ್ಕ ನಾನು ಅನ್ ಕೇಳ್ಬೇಕಂತ ನಾನು ಅನ್ಕೊಂಡಿದ್ದೆ. ಅಷ್ಟನತೆ ನೀವೇ ಹೇಳಿದ್ರಿ. ಮತ್ತು ಹೋದ್ ಸರಿ ಬಾಲುಷ ತರ್ಸಿದ್ರಲ್ರಿ, ಈ ಸರಿ ಬಾಲುಷ ಬ್ಯಾಡ ಅಂತೀರೇನ? ಯವ್ವ, ನಿಮ್ಮ ಮಾವ ಬಾಲುಷಕ್ ಜೀವವ, ಅದಕ್ಕ ತರ್ಸಿದ್ರ. ಆ, ಮತ್ತ ನೋಡ್ರವ, ಮತ್ತ ಬುಂದೆ ಆದ್ರ ಈಡಾಗುತ್ತಂತ ಅನ್ನವ. ನಿಮ್ಗೇನ್ ಇಷ್ಟನ ತರ್ಸ್ಯಾರ ಯವ್ವ? ಆ ನಾನ್ ಎದಕರ ಎದಕರ ಬ್ಯಾಡ ಅಂತೀನ, ನಾ ಎದಕರ ಹೊರ್ತದಿನ ಯವ್ವ ಸವಿತಾ? ಇಲ್ರಿ ಅತ್ತಿಯರ, ನೀವ್ ಎದಕ್ಕೂ ಹೊರತಿಲ್ಲ. ಮತ್ ಹಿರಿಯರ್ ಅದಿರಿ ಮನ್ಯಾಗ, ಹೇಳಿ ಕೇಳಿ ಮಾಡ್ತೀವಿ. ನಮಗಂತ್ರು ನಿಮ್ಮನ್ ಕೇಳಲಾರ್ದೆ ಏನ್ ಮಾಡಕ್ಕೂ ಆಗಂಗಿಲ್ರಿ, ಯಾಕಂದ್ರೆ ನಮ್ಮ ಕೈಕಾಲ ಆಡೋದಿಲ್ಲ. ನೀವ್ ಇಂಥದ್ ಮಾಡಂದಾಗ ನಮ್ಗದೊಂದು ಧೈರ್ಯ, ನಾವು ಮಾಡ್ತೀವಿ. ಈಗ ಹೇಳ್ತೀನಿ ರೀ, ನಿಮ್ಮ ಮಗ್ಗ ಇವ್ರು ಬರ್ಲಿ, ನಮ್ಮ ರವಿಯರಪ್ಪ ಬರ್ಲಿ, ಬಂದ ಕೂಡಲೇ ಹೇಳ್ತೀನಿ.
ಯವ್ವ.
ಆ, ರವಿ, ಆ, ನಿಮ್ಮವ್ವ ಈಗ ನಿನ್ನ ನೆನ್ಸಾಕತ್ತಿದ್ಲಪ್ಪ, ನೀನ ಬಂದ್ಯಾ ಮೊಮ್ಮಗನ? ಬಾರಪ್ಪ, ಬಾ ಕುಂದ್ರ ಬಾ. ಈಗ ಬಂದ್ಯಾ ಕೆಲಸದಿಂದ? ಬಾ ಬಾ.
ಹ್ಞೂ ಬೇ ಅಮ್ಮ, ಈಗ ಬಂದ್ ನೋಡು. ಆ ನಾ ದೊಡ್ಡವದಿನ್ ಬೇ, ನಾ ಕೆಲಸ ಮಾಡ್ತೀನಿ. ಈಗ್ಲೂ ಏನ್ ಏನ್ ಕೊಡ್ತೀನಿ ನನಗ? ಏನ್ ಇಟ್ಕೊಂಡು ಚೀಲ್ದಾಗ?
ಹ್ಮ್ ಮುಲಿ ಮನಿ ಮಂಜಕ್ಕ ಆಕಿ ಮಗಳದು ಮದಿವಿ ಫಿಕ್ಸ್ ಆಗೈತಂತಂದು ಸ್ವೀಟ್ ಬಾಕ್ಸ್ ತಂದು ಕೊಟ್ಟೋದ್ಲ. ನಮ್ಮ ಮನ್ಯಾಗ ಭಾಳ ಮಂದಿ ಇದೀವಿ ಅಂತಂದ ಅದನ್ನ ಪೇಡ ಇಟ್ಕೊಂಡಿನಿ. ಬಾ ಮೊಮ್ಮಗನ ಕುಂದ್ರು, ನೀನ ಬಂದಿ ಮೊದ್ಲ ನಿನಗ ಕೊಡ್ತೀನಿ ಯಪ್ಪ. ನಮ್ಮ ಮನ್ಯಾಗ ಒಬ್ರು ಅಜ್ಜಿ ಇದ್ದಾರೆ. ನಮ್ಮ ಮನ್ಯಾಗ ಅಂದ್ರೆ ನಮ್ಮ ಅಪ್ಪರ ತಾಯಿ ತಾಯಿ ಅವರು ನೂರ ಹದಿಮೂರು ವರ್ಷ ಬದುಕಿದ್ರು. ಅವರು ಸೇಮ್ ಈಗ ಇವ್ರೇನು ಮಾಡ್ತಾರಲ್ಲ ಹಂಗೆ ಅವರು. ಅವ್ರು ಯಾವಾಗಲೂ ಅವ್ರದ್ದು ಎಲ್ಲಡಿಗೆ ಚೀಲದಾಗ ಕಲ್ಸಕ್ರಿ ಇಟ್ಕೊಳ್ಳೋರು, ಇಲ್ಲಾಂದ್ರೆ ನಾಲ್ಕಣಕ್ಕೊಂದ್ರು ಕಿಸ್ಮಿ ಚಾಕ್ಲೇಟ್ ಬರ್ತಿದ್ವು, ಅವ್ನು ಇಟ್ಕೊಂಡಿರೋರು. ನಮ್ಮ ಅಜ್ಜಿಯರ ಅಜ್ಜಿ ಅಂದ್ರೆ ತಿಳ್ಕೊರಿ ನೀವು, ಅಂದ್ರೆ ನಮ್ಮ ಅಮ್ಮ ನಮ್ಮ ಆ, ಅಮ್ಮ ಅಂದ್ರೆ ತಾಯಿ, ನಮ್ಮ ಅಪ್ಪರ ತಾಯಿ ತಾಯಿ ಅವರು. ನಾವು ನೋಡಕ್ಕೆ ಹೋದಾಗೆಲ್ಲ ಗದಗೊಳಗೆ ಇರ್ತಿದ್ರು ಅವರು. ನಾವು ಅವ್ರು ನೋಡಕ್ಕೆ ಹೋದಾಗೆಲ್ಲ ಅವ್ರು ಏನು ಮಾಡ್ಯಾರಂದ್ರೆ ಇಲ್ಲ ಕಿಸ್ಮಿ ಚಾಕ್ಲೇಟ್ ಕೊಡೋರು, ಇಲ್ಲ ಅಂದ್ರೆ ಒಂದು ನಾಲ್ಕು ಕಲ್ಸಕ್ರಿ ನಮ್ಮ ಬ್ಯಾಗ್ ಹಾಕಾರ. ಬಾರವ್ವ, ಯಾರ ಮಗಳು ನೀನು, ಆರಾಮದಿರೇನು ಎಲ್ಲ ಕೇಳೋರು. ಅಂದ್ರೆ ಸ್ವಲ್ಪ ಅವಾಗಲೇ ಅವ್ರಿಗೆ ಸ್ವಲ್ಪ ಕಮ್ಮಿ ಆಗಿತ್ತು ನೆನಪಿನ ಶಕ್ತಿ. ಬಟ್ ನಮ್ಮ ಅಪ್ಪರ ಹೆಸರು ನಮ್ಮ ಅವ್ವರ ಹೆಸರು ನೆನಪಿರ್ತಿದ್ವು ಅವ್ರಿಗೆ. ಇಂಥವ್ರ ಮಕ್ಳು ಅನ್ಕೂಡ ಹೌದನ್ನ ಆ, ಬರ್ರಿ ಅಂತಂದು ಮಾತಾಡ್ಸೋರು. ಏನು ವಿಪರ್ಯಾಸ ಅಂದ್ರೆ ನಮ್ಮ ಅಪ್ಪರ ತಾಯಿ ಮೊದಲು ತೀರ್ಕೊಂಡ್ರು. ನಮ್ಮ ಅಪ್ಪರ ತಾಯಿ ತೀರ್ಕೊಂಡ ಮೇಲೆ ನಮ್ಮಪ್ಪ ನಮ್ಮ ಅಪ್ಪರ ತಾಯಿ ತಾಯಿ ಆಮೇಲೆ ತೀರ್ಕೊಂಡಿದ್ದು. ನಮ್ಮಪ್ಪರ ತಾಯಿನೂ ಒಂದು ಎಂಬತ್ಮೂರು ಎಂಬತ್ನಾಲ್ಕು ವರ್ಷ ಅವರು ಬದುಕಿದ್ರು. ನಮ್ಮ ಅಪ್ಪಾರು ತೀರ್ಕೊಂಡ ಮೇಲೆ ನಮ್ಮ ಅಜ್ಜಿ ತೀರ್ಕೊಂಡ್ರು. ನಮ್ಮ ಅಜ್ಜಿ ತೀರ್ಕೊಂಡ್ಮೇಲೆ ಅವ್ರ ತಾಯಿಯವ್ರು ತೀರ್ಕೊಂಡಿದ್ದು.
ಹ್ಮ್, ಬೇ ನಾನು ದೊಡ್ಡವದಿನಾಗ್ಲೇ, ನನಗ ಇಪ್ಪತ್ತೆಂಟು ವರ್ಷ. ನಮ್ಮವ್ವ ನನಗ ಮದ್ವಿ ಮಾಡ್ಬೇಕಂತ ಹೆಣ್ಣು ನೋಡಕತ್ತಾಳ. ಈಗ್ಲೂ ನೀನು ಸಣ್ಣ ಹುಡುಗನಂಗ್ ನಾಲ್ಕಣೆ ಚಾಕ್ಲೇಟ್ ಕೊಡ್ತೀಯಲ್ಲ.
ಹ್ಞೂನಪ್ಪ, ನೀವು ಎಷ್ಟ ದೊಡ್ಡರಾದ್ರೂ ನನಗ ಇನ್ನ ನೀವು ಸಣ್ಣ ಕೂಸ, ಹಾಲು ಗೂಸ ಕಂಡಂಗ್ ಕಾಣ್ತೀರಪ್ಪ. ನನ್ನ ಪ್ರೀತಿನೂ ನಿನಗ್ ಬ್ಯಾಡಾತ, ನೀ ದೊಡ್ಡಾತ ಆದ್ರ ನನ್ನ ಪ್ರೀತಿ ಬ್ಯಾಡ ರವ್ಯಪ್ಪ ನಿನಗ.
ಎಲ್ ಬೇ ಅಮ್ಮ, ನಾನ್ ಯಾವಾಗ ಹಂಗಂದಿನಿ? ನೀನ್ ಹಿಂಗ್ ಪ್ರೀತಿ ಮಾಡ್ತೀಯಲ್ಲ, ಅದಕ್ಕ ನಮ್ಮ ಮನಿಗ್ ಓಡಾಡ್ಕೊಂತ ಬರ್ತೀನಿ. ನನ್ ಖರೇನ ಮನ್ಯಾಗಿಲ್ಲ ಸಣ್ಣ ಹುಡುಗ್ರು ಇರ್ಬೇಕು, ಇಲ್ಲ ದೊಡ್ಡರ್ ಇರ್ಬೇಕು, ವಯಸ್ಸಾಗಿರೋ ಅಂತಾರಲ್ಲ, ಅದು ಸುಳ್ಳಲ್ಲ ನೋಡು. ನಮ್ಮ ಮನ್ಯಾಗ ಇಬ್ರು ಅದಾರ. ನಾ ಯಾವಾಗ ನಿನ್ ನೋಡ್ತೀನ, ನಮ್ ಲಾಸ್ಟ್ ನಮ್ ಚೋಟಿ ಮರಿನ ಯಾವಾಗ ನೋಡ್ತೀನ ಅಂತ ಓಡ್ಕೊಂಡ್ ಓಡ್ಕೊಂಡ್ ಬರ್ತೀನಿ ನಾನು.
ಯಾರದು ಯಮ್ಮ? ನಾನು ನಿನ್ನ ಮುದ್ದಿನ ಮೊಮ್ಮಗಳು. ಮೊದ್ಲ ನನಗೆ ಕೊಡ್ಬೇಕು ನೀನು ಏನು ಕೊಟ್ರು, ಆಮೇಲೆ ನೀನು ಅಣ್ಣ ಕೊಡು.
ಹ್ಮ್ ಬಾ, ನೀನೇನ ಮುದ್ದಿನ ಮೊಮ್ಮಗಳು. ನಾನು ಈ ಮನಿ ಮೊದ್ಲೇ ಮೊಮ್ಮಗ, ನಾನು ನಮ್ಮ ಮೊಮ್ಮಗ ಮುದ್ದಿನ ಮೊಮ್ಮಗ, ಆಮೇಲೆ ನೀನು. ನಾನು ಈ ಮನಿ ಫಸ್ಟ್ ಮೊಮ್ಮಗ ನಾನು.
ಅಯ್ಯ, ಅಷ್ಟ ಆಸೆ ಎಲ್ಲ ಇಟ್ಕೋಬೇಡ ಏನ. ಸರಿ ಹಿಂದಕ್ಕ. ನಾನು ನಮ್ಮಮ್ಮನ ಮುದ್ದಿನ ಮೊಮ್ಮಗಳು ನಾನು. ಯವ್ವ, ನೀವಿಬ್ರು ನನ್ನ ಮುದ್ದಿನ ಮೊಮ್ಮಕ್ಕಳ, ಜಗಳ ಮಾಡ್ಬೇಡ್ರಿ ಯವ್ವ.
ಇಲ್ಲಮ್ಮ, ನೀವು ಜಗಳ ಮಾಡಿಲ್ ಬಿಡು. ಹ್ಞೂನವ್ವ, ಜಗಳ ಮಾಡಬ್ಯಾಡ್ರಿ, ನಿನಗೂ ಕೊಡ್ತೀನಿ. ತಿನ್ನ ಬಾಯಪ್ಪ ಸ್ವೀಟ, ನೀನು ಹಿಡಿ ಬಾ. ಅವು ಇನ್ನ ಸಾಲಿಯಿಂದ ಬಂದಿಲ್ಲ ನೋಡು ಯಾಡು. ಹ್ಮ್ ಇವ್ರಿಬ್ರು ಏನದಾರಲ್ರಿ, ಇವರು ನನ್ನ ಮಕ್ಕಳು. ಈಕೆ ಹೆಸರು ರೂಪಾ, ಅವನ ಹೆಸರು ರವಿ. ರವಿ ಮೊದ್ಲೇದವ, ರೂಪಾ ಎರಡನೇದಾಕಿ. ರವಿ ರೂಪಾ ನನ್ನ ಎರಡು ಮಕ್ಕಳು. ಹ್ಮ್ ಎಕ್ಸಾಮ್ ಹೆಂಗ್ ಓದಕತ್ತೀವ? ಮತ್ತ ಯಾರ್ದ ಗೆಳತಿ ಮನೆಗೆ ಓದಕ್ ಹೋಗಿನಂದಿದ್ದಿ, ಇಷ್ಟು ಲಘು ಬಂದಿಯಲ್ಲ ಇವತ್ತ? ನಾ ಏನು ಓದಕತ್ತೀನಂತ ಅನ್ಕೊಂಡಿರನ್ನ? ನಾನು ಡಿಗ್ರಿ ಫೈನಲ್ ಇಯರ್ ರೀ, ಬಿ ಕಾಮ್ ಓದಕತ್ತೀನಿ. ಯವ್ವ, ನಂಗೆ ಭಾಳ ಹೊಟ್ಟೆ ಹಸದ್ ಬೇ, ಬಾ ಬೇ, ಏನಾರ ಕೊಡು ತಿನ್ನಕ್ ಒಂದಿಟ್ಟು. ಅಲ್ಲಿ ನಿಮ್ಮ ಸಣ್ಣವನ್ ಕೇಳೋಗು, ನಿಮ್ಮ ಸಣ್ಣವ ಏನ ಮಾಡಿಟ್ಟ ಓಡೋ ಕೊಡ್ತಾಳ. ಸಣ್ಣವ ಬೇ, ಸಣ್ಣವ ಬಾ ಬೇ, ನಂಗೇನ್ರ ತಿನ್ನಕ್ ಕೊಡು ಬಾ. ಏನೋ ಸ್ಪೆಷಲ್ ಐತೆ ಅಡಿಗೆ ಮನ್ಯಾಗ, ಕೊಡ್ತೀನಿ ಲಘು ಬಾ. ಮತ್ ನನಗೆ ಅಷ್ಟ ಕೊಡ್ಬೇಕು, ನೀನ್ ರಮೆಣ್ಣು ಕೊಡಂಗಿಲ್ಲ ನೋಡು.
ಹಲೋ ಹಲೋ, ಏನದಿಬ್ರು ತಾಯಿ ಮಗಳು ಮಾತಾಡ್ಕೊಂಡ್ ನಿಂತಿರೋದು? ಹಾ, ಏನ್ ಕೊಡ್ಬಾರ್ದು ನನ್ಗ?
ಹ್ಮ್ ಅದೇನೋ ನಿನಗೆದಕ ಅವೆಲ್ಲ ತಾಯಿ ಮಕ್ಕಳ ವಿಚಾರ, ತಾಯಿ ಮಗನ ವಿಚಾರ ಅಲ್ಲ. ಹೋಗೋಗು.
ಚಿಗವ, ನಂಗ್ ಕೊಡಲ್ಲ ಬೇ?
ಯಪ್ಪ, ನೀವಿಬ್ರು ನನ್ನ ಮಕ್ಕಳ, ಇಬ್ಬರಿಗೂ ಕೊಡ್ತೀನಿ. ನೀವ್ ಯಾಕೆ ಇಬ್ರು ಜಗಳ ಮಾಡ್ತಿದ್ದಿ? ಹೋರಿ, ಮೊದ್ಲು ಕೈ ಕಾಲು ಮುಕ್ತಿ ತಕೊಂಬರ್ರಿ, ಏನ್ ಮಾಡೀನಿ ಅಂತ ಹೇಳ್ತೀನಿ ಸ್ಪೆಷಲ್. ಏನು ಎಲ್ಲ ಲೇಡೀಸು ಮೀಟಿಂಗ್ ಮಾಡಕತ್ತೀರಿ, ಏನು ಸಮಾಚಾರ? ಆರ್ತಿ ಬಂದ್ಯಾ ಮಗಳ? ಬಾ. ಈಕೆ ಅದಳಲ್ರಿ, ಈಕೆ ನಮ್ಮ ಶಾರಕ್ಕನ ಮೊದ್ಲೇ ಮಗಳ್ರಿ, ಆರ್ತಿ ರೀ ಈಕೆ ಹೆಸರು. ದೊಡ್ಡವ, ನಂಗ ಬಟ್ಟಿ ಹೊಲ್ದು ಹೊಲ್ದು ಭಾಳ ಕಾಲ್ ನೋವು ಹೋಗ್ಯಾವೆ, ಒಂದಿಟ್ಟದು ಮಸಾಜ್ ಮಾಡೋದು ಎಣ್ಣಿತ್ತಲ್ವೇ, ಅದು ಕೊಡು ಬಾಬೆ ದೊಡ್ಡವ. ಹ್ಮ್ ಮತ್ತ ನನ್ನ ಮಗಳು ಸುಮ್ಮನೆ ಇಲ್ಲೇ ಹಳ್ಳಾಗಿನ ಬಟ್ಟೆ ಅಷ್ಟೇ ಹೊಲಿತಾಳ, ಸಾಲಿ ಕಲ್ತಿಲ್ಲ ಅಂತ ಏನ್ ತಿಳ್ಕೊಳಕ್ ಹೋಗ್ಬೇಡ್ರಿ. ಆಕಿ ಫ್ಯಾಷನ್ ಡಿಸೈನಿಂಗ್ ಕೋರ್ಸ್ ಮಾಡ್ಯಾಳ್ರಿ ಡಿಪ್ಲೊಮಾದೊಳಗ. ಈಗ ನಮ್ಮನ್ನೆಲ್ಲಾರನು ಬಿಟ್ಟು ಹೋಗಕ್ ಇಷ್ಟ ಇಲ್ಲಾರ್ದಕ್ಕ ಇಲ್ಲೇ ಊರಾಗ ಬಟ್ಟಿ ಹೊಲ್ಕೊಂಡು ಟೈಮ್ ಪಾಸ್ ಮಾಡ್ತಾಳ.
ಹ್ಞೂ ಈ ವರ್ಷ ಎಷ್ಟೊತ್ತಿದ್ರು ಆರ್ತಿದು ರೂಪಂದು ಮದ್ವೆ ಮಾಡ್ಬೇಕಂತ ಅನ್ಕೊಂಡಿವ್ರಿ. ನಮ್ಮ ಬಸ ಚಿಗವರ್ಗೆ ಮತ್ತು ಚೆನ್ನವ್ ಚಿಗವರ್ಗೆ ಎರಡೆರಡು ಗಂಡು ಮಕ್ಳು ಅದಾರ್ರಿ. ಅವ್ರ ಮನೆಗೊಂದು ಇವ್ರ ಮನೆಗೊಂದು ಕೊಡ್ಬೇಕು ಅನ್ಕೊಂಡಿವಿ. ಆದ್ರೆ ಇನ್ನೂ ಯಾರೂ ಮಾತಾಡಿಲ್ಲ ನಾವು. ಅವರು ಈಗ ಹೆಂಗೂ ಜಾತ್ರೆಗೆ ಬರ್ತಾರಲ್ರಿ ನಮ್ಮ ಚಿಗವ್ಗಳು, ಅವಾಗ ಯಾರ್ಯಾರ ಮಕ್ಳಿಗೆ ಯಾರ್ಯಾರು ತೊಗೊಳೋದಂತಂದು ಮಾತಾಡ್ತೀವ್ರಿ.
ಹ್ಮ್ ತಡ್ರಿ ತಡ್ರಿ, ಈ ಕೊಬ್ಬೆಗೆ ನನ್ನ ಮಗಳಲ್ರಿ, ಆರ್ತಿ ಜೊತೆಗೆ ಇನ್ನ ಎರಡು ಅವಳಿ ಜೋಳಿ ಮಕ್ಳದಾರಿ ನಂಗ. ಈಗ ಅವು ಏಳನೇ ಕ್ಲಾಸ್ ಓದ್ತಾವ್ರಿ. ಹುಡುಗನ ಹೆಸರು ಕೃಷ್ಣ, ಹುಡುಗಿ ಹೆಸರು ಇಂದು. ಅವು ಇನ್ನೇನ್ ಸಾಲಿ ಮುಗಿಸಿ ಬರ್ತಾವ್ರಿ. ಅವು ಚಿಂಟೆರಿ ಪಿಂಟೆರಿಗಳದಾವ್ರಿ. ನಿಮ್ಮ ಅವ್ವ ಏನೋ ಸ್ಪೆಷಲ್ ಮಾಡಿಟ್ಟಾಳ ಅಡ್ಗೆ ಮನ್ಯಾಗ, ಕೈಕಾಲ್ ಮಕ್ಕ ತಕ್ಕೊಂಬ. ಅವರು ಇಬ್ರು ಹೋಗ್ಯಾರ, ರವಿ ರೂಪ, ನೀನು ತಿನ್ನಕಂತೆ ಅಂತ. ಏನ ಸ್ಪೆಷಲ್ ಮಾಡಿರ? ಏನದು? ಹೋಗಿ ನೋಡುವಂತಾಳಾಗಮ್ಮ. ಆಯ್ತು ಮಾತೋಶ್ರೀಯವರೇ, ನಿಮ್ಮ ಆಜ್ಞೆಯನ್ನು ಶಿರಸ ಪಾಲಿಸುತ್ತೇನೆ. <laughs> ಇಬ್ರು ಸರಿ ಅದಿರಿ. ಅವ ಹ್ಮ್ ಬಂದೆ. ಆಕೆಲ್ಲಿ ನಿಮ್ ತಂಗಿ? ಮದರ್ ಇಂಡಿಯಾ ಇಲ್ಲದೀನಿ. ನೋಡ ಶರವಕ್ಕ, ಈಕಿ ತಿಂದಿದ್ದೆಲ್ಲ ಎಲ್ಲಿ ಇಡ್ತಿದ್ದಾಳಂತೀನಿ ನಾನು. ಆ ನಾಯಿ ಬಿಡ ಕೋಲಾಗ ನೋಡ ಯಕ್ಕ. ಆ ಹ್ಮ್ ಇವ್ರೇನದಾರಲ್ರಿ, ಇವೆರಡು ಅವಳಿ ಜವಳಿ ರೀ. ಇವ ಕೃಷ್ಣ ರೀ, ಆಕಿ ಇಂದು. ಹ್ಮ್ ಇನ್ನೇನು ನನ್ನ ಮಗನೂ ಬರ್ತಾನ್ರಿ. ಇವ ನನ್ನ ಮಗ ರೀ ಆನಂದ. ಇವ ಇವರಿಬ್ರು ಮೂರು ಮಂದಿ ಒಂದ ಕ್ಲಾಸ್ನಾಗ ಓದ್ತಾರೆ. ಓಸ್ರು ಏಳನೇ ಕ್ಲಾಸ್. ನನ್ನ ದೊಡ್ಡ ಮಗಳು ಮಾತ್ರ ಧಾರವಾಡದಾಗ ಸಾಲಿ ಕಲಿತಲ್ರಿ. ಆಕಿ ಹೆಸರು ಪ್ರೇಮ ಅಂತ ಹೇಳಿ. ಆಕಿ ಈ ಸರಿ ಫಸ್ಟ್ ಇಯರ್ ರೀ, ಸೈನ್ಸ್ ಹಚ್ಚಿಬೇಕಿನ್ನ ಓದ್ಲಂತಂದು ಆಕಿನ ಅಲ್ಲಿ ಇಟ್ಟು ಬಂದೀವಿ. ಯವ್ವ, ಹಂಗ ಕತಿ ಜೊತೆಗೆನ ಯಾರು ಯಾರ ಮಕ್ಳಂತಂದು ದಿನ ಅವ್ರಿಗೆ ಗೊತ್ತಾಗತ್ತ. ಹೋರಿ ಜಾತ್ರೆಗೆ ನನ್ನ ಮಕ್ಳು ಹೆಣ್ಮಕ್ಳಿಗೆ ಬಾ ಅಂತ ಹೇಳ್ರಿ ಯವ್ವ, ಅವ್ರನ್ನು ಪರಿಚಯ ಮಾಡಿಸ್ಕೊಡ್ರಿ. ಹ್ಮ್ ನಾಳೆ ಜಾತ್ರೆಗ್ರಿ ನೀವು ಬರ್ರಿ. ನಮ್ಮೂರ್ ಜಾತ್ರೆ ರೀ, ಗುದ್ನಪ್ಪಜನ್ ಜಾತ್ರೆ ಐತ್ರಿ ಗುದ್ನಪ್ಪನ ಮಠದಾಗ. ಹದಿನೈದು ತಾರೀಕು ಐತಾರ, ಎಲ್ಲಾರು ಬರ್ರಿ. ಅವಾಗ ಹೆಣ್ಮಕ್ಳು ಬರ್ತಾರ್ರಿ ನಮ್ಮ ಮನೆಗೆ ನಾಳೆ ಮೂರು ಮಂದಿ. ಅವ್ರ ಪರಿಚಯ ನಾಳೆ ಮಾಡಿಸ್ಕೊಂಡು ದಿನ ಹೆಂಗೆ ಹೆಂಗೆ ಕತಿ ಹೋಗುತ್ತಂತ ನೋಡನ್ರಿ. ಈಗ ಜಾತ್ರೆ ಸಡಗರ ಅಂಕ್ರ ಮನ್ಯಾಗ ಐತ್ರಿ. ನಾವಿವತ್ತ ಎಷ್ಟೊತ್ತಿದ್ರು ಗದಿಗ್ ಹೋಗ್ಬೇಕ್ರಿ ಬಟ್ಟಿ ತರಕ. ನಮಗೂ ಮಕ್ಳಿಗೂ ಮತ್ತೆ ಹೆಣ್ಮಕ್ಳು ಬರ್ತಾರಲ್ರಿ ತವ್ರ ಮನೆಗೆ. ಜಾತ್ರೆಗೆ ಬಂದಾರ ಹಂಗ ಕಳ್ಸಕ್ಕಾಗತ್ರಿ? ನಾವ್ ಕೈಲಿ ಏನಾಗತ್ತ ಅದ್ ಮಾಡ್ಬೇಕು. ಅದ್ರಾಗ ಅವ್ರ ಅಪರೂಪಕ್ಕೆ ಬರ್ತಾರ್ರಿ ಮೂರು ಮಂದಿ ಚಿಗವುಗಳು. ಮತ್ತ ಅವ್ರಿಗೆ ನಾವು ಏಟತ್ತಿದ್ರು ಚಲೋ ಸೀರೆ ತರ್ಬೇಕ್ರಿ. ಮೊದ್ಲು ಗದಿಗ್ ಹೋಗ್ತೀವಿ ಅದಕ್ಕ. ಮತ್ ನಾವ್ ಗದಿಗ್ ಹೋಗೋ ಮುಂದೆ ನಿಮ್ಗೆ ಸಿಗ್ತೀವ್ರಿ. ಆತ್ರಿ, ಬಾಯ್.